ಬೆನ್ನ ಮೂಳೆಯ ಆಳದಿಂದ ಎದ್ದು ಬಂದ ನಡುಕವೊಂದು ಸೀತಾರಾಮುವಿನ ಇಡೀ ಅಸ್ತಿತ್ವವನ್ನೇ ಕದಲಿಸಿ ಹಾಕಿತ್ತು. ಕಪ್ಪು ಹಸು ಸತ್ತು ಮಲಗಿದೆ. ನಾಲ್ಕನೇ ಜಾವದ ಆ ಮಸುಕುಗತ್ತಲೆಯಲ್ಲಿ ಹಸುವಿನ ಕಡುಗಪ್ಪು ದೇಹಕ್ಕಿಂತಲೂ ಅದರ ಬಾಯಿಂದ ಹೊರಬಿದ್ದ ಮಂಜು ಬಿಳುಪಿನಂತಹ ನೊರೆಯೇ ಹೆಚ್ಚು ಸ್ಪಷ್ಟವಾಗಿ ವಿಕಾರವಾಗಿ ಕಂಡುಬರ್ತಾ ಇತ್ತು. ಹಸುವಿನ ಕಣ್ಣುಗಳು ಮುಚ್ಚಲು ಸಾಧ್ಯವೇ ಇಲ್ಲವೆಂಬಂತೆ ತೆರೆದುಕೊಂಡಿದ್ದವು. ಅದರಿಂದ ಹತ್ತು ಅಡಿ ಆಚೆಗೆ ಕರುವೊಂದು ನಿಬ್ಬೆರಗಾದಂತೆ ನಿಂತುಕೊಂಡಿತ್ತು. ಚೀತ್ಕರಿಸಿದ ಸೀತಾರಾಮು ಕೊಟ್ಟಿಗೆಯೊಳಕ್ಕೆ ಕಾಲಿಡಲಾಗದೆ ಗಕ್ಕನೆ ಹಿಂದಕ್ಕೆ ತಿರುಗಿದ. ಅಲ್ಲಿ ಕಾಣಿಸಿದಳು ಇನಿ. ಅವಳು ನಗುತ್ತಿದ್ದಳು. ತುಟಿಯ ಅಂಚಿನಲ್ಲಿ ದಟ್ಟವಾದ ನೀಲಿದ್ರವ. ಹಸುವಿನ ಹಠಾತ್ ಮರಣಕ್ಕೆ ವೆಂಕಟ ತನ್ನ ಗಾಬರಿಯನ್ನ ವ್ಯಕ್ತಪಡಿಸುವ ಮೊದಲೇ ಇನಿಯನ್ನ ಗುಣಶಾರಿಯ ಬಳಿಗೆ ಕಳುಹಿಸಿದ ಸೀತಾರಾಮು ವೆಂಕಟನ ಸಹಾಯದಿಂದ ಸತ್ತ ಹಸುವಿನ ನಾಲ್ಕು ಕಾಲುಗಳಿಗೆ ಹಗ್ಗ ಬಿಗಿದು ಬಿದಿರ ಚಾಪೆಯೊಂದರ ಮೇಲಕ್ಕೆ ಅದನ್ನ ಉರುಳಿಸಿ ಕೊಟ್ಟಿಗೆಯಿಂದ ಆಚೆಗೆ ದರದರನೆ ಎಳೆದೊಯ್ದು ಬಿಟ್ಟ. ನಡೆದಿರೋದು ಏನು ಎಂಬುದು ಅವನಿಗೆ ಸ್ಪಷ್ಟವಾಗಿಯೇ ಗೊತ್ತಾಗಿತ್ತು. ಉತ್ತರ ಕಾಪಾಲಿಕನ ಆಹಾರಕ್ಕೆ ಇನಿ ಕಲ್ಲು ಹಾಕಿದ್ದಾಳೆ. ತನ್ನ ಅಸಮ್ಮತಿಯನ್ನ ವ್ಯಕ್ತಪಡಿಸುವ ಮೊದಲ ಹೆಜ್ಜೆ ಇದು. ಈ ಮನೆಯಲ್ಲಿ ಇನ್ನು ಅನಾಹುತಗಳ ಸರಣಿಯೇ ನಡೆಯಲಿದೆ. ಆದರೂ ಹಠ ಬಿಟ್ಟುಕೊಡದ ಸೀತಾರಾಮು ಬೆಳಗ್ಗೆ ಹೊತ್ತಿಗೆ ಊರ ಮುಂದಿನ ಗುಡಿಯ ಚಾವಡಿಯಿಂದ ಫಾಲನೇತ್ರನನ್ನ ಸಡಗರದಿಂದಲೇ ಕರೆತಂದ. ಗುಣಶಾರಿ ಅಂಗಳದಲ್ಲಿ ನಿಂತಿದ್ದು ಫಾಲನೇತ್ರನ ಕಾಲಿಗೆ ನಮಸ್ಕರಿಸಿ ಸ್ವಾಗತ ಕೋರಿದ್ದಳು. ಮನೆಯ ಹೆಬ್ಬಾಗಲಿಗೆ ತೋರಣ ಇತ್ತು. ಹೊಸ್ತಿಲು ದಾಟುವಾಗ ಮಾತ್ರ ಕಾಪಾಲಿಕ ಒಂದು ಅರೆಕ್ಷಣ ನಿಂತಲ್ಲೇ ನಿಂತುಬಿಟ್ಟ. ಮುಂದಲ ಮನೆಯಲ್ಲಿ ಇನಿ ನಿಂತಿದ್ದಳು. ಅವರಿಬ್ಬರ ಕಣ್ಣುಗಳು ಸಂಧಿಸಿದ್ದವು. ಸನ್ನಿವೇಶ ಬದಲಾಗ್ತಾ ಇದೆ. ಅದನ್ನೆಲ್ಲ ಅಗತ್ಯಕ್ಕಿಂತ ಸ್ಪಷ್ಟವಾಗಿಯೇ ಹೇಳಿ ಕಳಿಸಿದ್ಲು ನಿಹಾರಿಕಾ. ಬೆಂಗಳೂರಿನಿಂದ ಶ್ರೀರಹುಣಸೆಯ ದಿಕ್ಕಿಗೆ ಹೊರಡುವಾಗ ಅವರು ಮೂವರು ಒಟ್ಟಾಗಿಯೇ ಹೊರಬಿದ್ದರು. ಯಾರಿಗೂ ಅನುಮಾನ ಬರದಿರಲಿ ಎಂದು ನಿಹಾರಿಕಾ ಅತ್ಯಂತ ಸರಳ ಬಣ್ಣಗಳ ಚೀಟಿ ಸೀರೆ ಉಟ್ಕೊಂಡಿದ್ಲು. ತಲೆಗೂದಲು ಬಿಗಿದು ಗಂಟು ಹಾಕೊಂಡಿದ್ಲು. ಹಣೆಯಲ್ಲಿ ಪುಟ್ಟ ಕುಂಕುಮ. ಅವಳೊಂದಿಗೆ ಬಿಳಿಯ ಪಾಯ್ಜಾಮ ಜುಬ್ಬ ಧರಿಸಿ ಕುಳಿತಿದ್ದ ಫಾಲನೇತ್ರ ನಿಹಾರಿಕಾಳ ತಮ್ಮನಂತೆ ಕಾಣ್ತಾ ಇದ್ದ. ಅದೇ ಬಸ್ಸಿನ ಮೂಲೆಯ ಸೀಟಿನ ಮೇಲೆ ಪದ್ಮಾಸನ ಹಾಕಿ ಕುಳಿತ ಬಾಬಾ ಇಸ್ಮಾಯಿಲ್ ಮಾತ್ರ ತನ್ನ ಎಂದಿನ ಧಿರಿಸು ಧರಿಸಿದ್ದ. ಕೈಯಲ್ಲಿ ನಿರಂತರವಾಗಿ ಉರುಳುವ ಜಪಮಣಿ ಇತ್ತು. ಅವರು ದಾರಿಯುದ್ದಕ್ಕೂ ಅನವಶ್ಯಕವಾದ ಒಂದೇ ಒಂದು ಮಾತನ್ನು ಆಡ್ಲಿಲ್ಲ.
ಶ್ರೀರಹುಣಸಿಗೆ ಹದಿನಾರು ಗಾವದವಿದ್ದಂತೆಯೇ ಬಸ್ಸಿನಿಂದ ಇಳ್ಕೊಂಡ್ರು. ಸುತ್ತ ಫಾಸಲೆಯಲ್ಲಿ ಎಲ್ಲೆಲ್ಲೂ ಹಳ್ಳಿಗಳಿಲ್ಲದ, ಜನಸಂಚಾರ ತೀರಾ ಕಡಿಮೆ ಅನಿಸುವಂತಿದ್ದ, ಕಾವಲುಗಾರನೂ ಇಲ್ಲದ ಹುಣಸೆ ತೋಪೊಂದರಲ್ಲಿ ಅವರು ಬೀಡು ಬಿಟ್ಟರು. ಮೊದಲೇ ಅಂದುಕೊಂಡಂತೆ ಉತ್ತರ ಕಾಪಾಲಿಕನಾದ ಫಾಲನೇತ್ರ ತನ್ನ ದಿರಿಸು ಬದಲಾಯಿಸಿಕೊಂಡು ಶೀರಹುಣಸಿಯ ಹದಿನಾರು ಅಂಕಣದ ಮನೆಯ ಒಳಕ್ಕೆ ಪ್ರವೇಶಿಸುವ ಘಳಿಗೆಗೆ ಇನ್ನೂ ನಲವತ್ತೆಂಟು ಗಂಟೆಗಳ ಗಡುವಿತ್ತು. ಕಲ್ಲಿನ ಒಲೆ ಹೂಡಿ ಹೆಗಲ ಗಂಟಿನಲ್ಲಿದ್ದ ಅಕ್ಕಿ, ನಾನಾ ನಮೂನೆಯ ಬೇಳೆಗಳು, ಅರ್ಧ ಹಿಡಿಯುವಷ್ಟು ಉಪ್ಪು ಮತ್ತು ಹುಣಸೆ ತೋಪಿನ ಆಸುಪಾಸಿನಲ್ಲಿ ದೊರೆತ ಸೊಪ್ಪು ಸದೆಗಳನ್ನೆಲ್ಲ ಒಟ್ಟಿಗೆ ಹಾಕಿ ಮಣ್ಣ ಪಾತ್ರೆಯಲ್ಲಿ ಬೇಯಲು ಹಾಕಿದ ಬಾಬಾ ಇಸ್ಮಾಯಿಲ್ ಅವತ್ತಿನ ಅಡುಗೆಯ ಉಸ್ತುವಾರಿ ವಹಿಸಿಕೊಂಡಿದ್ದರೆ, ಮತ್ತೊಂದೆಡೆ ನೂರಾರು ವರ್ಷದಷ್ಟು ವಯಸ್ಸಾದ ವೃದ್ಧ ಹುಣಿಸೆ ಮರವೊಂದರ ಕೆಳಗೆ ಪದ್ಮಾಸನ ಹಾಕಿ ಕುಳಿತ ನಿಹಾರಿಕಾ ಅತ್ಯಂತ ಸ್ಪಷ್ಟವಾದ ಮಾತುಗಳಲ್ಲಿ ಫಾಲನೇತ್ರನಿಗೆ ಶೀರಹುಣಸಿಯ ಮನೆಯಲ್ಲಿ ಅವನ ವರ್ತನೆಗಳು ಹೇಗಿರಬೇಕು ಎಂಬುದನ್ನು ವಿವರಿಸ್ತಾ ಇದ್ಲು. ಫಾಲನೇತ್ರನ ಆಗಮನ ಸೀತಾರಾಮುವಿನ ಮಟ್ಟಿಗೆ ಆಶ್ಚರ್ಯವನ್ನೇನೂ ಉಂಟು ಮಾಡಲಾರದು. ಅವನಾಗಲೇ ಸಿದ್ಧಿಲೋಕದ ಹೆಬ್ಬಾಗಿಲು ತಲುಪಿರುವ ಸಾಧಕ. ಅವನ ಹೆಂಡತಿ ಗುಣಶಾರಿಗೂ ಸಮಸ್ಯೆ ಏನು ಎಂಬುದು ಸ್ಥೂಲವಾಗಿ ಗೊತ್ತು. ಅಗ್ನಿನಾಥನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಆ ಕಾಳಸರ್ಪದ ಮರಿಯೇ ಜೋಗೇರಗುಡ್ಡದ ಬಂಡೆಯ ಅಡಿಯಿಂದ ಹದಿನಾರು ವರ್ಷಗಳ ನಂತರ ಮೈ ಮುರಿದು ಹೊರಬಿದ್ದು ಗುಣಶಾರಿಯ ಗರ್ಭದಲ್ಲಿ ಮನುಷ್ಯರೂಪಿ ಮಗುವಾಗಿ ಒಡಮೂಡಿದೆ ಎಂಬುದು ಅಷ್ಟೊಂದು ಸ್ಪಷ್ಟವಾಗಿ ಗೊತ್ತಿರದಿದ್ದರೂ ತಾನು ಹೆತ್ತಿರುವುದು ಸರ್ಪ ಶಿಶುವೇ ಎಂಬುದರಲ್ಲಿ ಗುಣಶಾರಿಗೆ ಅನುಮಾನ ಉಳಿದಿಲ್ಲ. ಆ ದಂಪತಿಗಳು ಎಲ್ಲ ರೀತಿಯಲ್ಲೂ ಫಾಲನೇತ್ರನಿಗೆ ಸಹಯೋಗ ನೀಡುತ್ತಾರೆ. ಆದರೆ ಮನೆಗೆ ಬಂದು ಸ್ಥಾಪಿತನಾಗಿರುವ ಈ ಉತ್ತರ ಕಾಪಾಲಿಕ ಪಂಥದ ಹುಡುಗನ ಅಂತಿಮ ಉದ್ದೇಶ ತಾವು ಅಕ್ಕರೆಯಿಂದ ಹೆತ್ತು ಸಾಕಿದ ಕೂಸು ಇನಿಯನ್ನ ಶಾಶ್ವತವಾಗಿ ಕೊಂದು ಹೊಸಕಿ ಹಾಕಿ ಬಿಡುವುದಾಗಿದೆ ಎಂಬ ಸಂಗತಿ ಸ್ಪಷ್ಟವಾದರೆ ಆ ದಂಪತಿಗಳು ಎಷ್ಟರ ಮಟ್ಟಿಗೆ ಅದನ್ನು ಸಹಿಸಿಕೊಂಡಾರು? ಅದರಲ್ಲೂ ಅದರಲ್ಲೂ ಹೆತ್ತ ಕರುಳು ಗುಣಶಾರಿಯದ್ದು. ಅದು ತನ್ನ ಕಂದನ ಸಾವಿಗೆ ಸಮ್ಮತಿ ನೀಡುತ್ತದೆಯೇ? ಫಾಲನೇತ್ರನಿಗಿಂತ ನಿಹಾರಿಕಾಳೆ ಹೆಚ್ಚು ಗೊಂದಲದಲ್ಲಿದ್ದಳು. ಚಿಂತೆ ಬಿಡು ಅಕ್ಕ, ಎಲ್ಲವನ್ನೂ ನಾನು ಸಂಭಾಳಿಸ್ತೀನಿ. ನಿನ್ನ ಆಶೀರ್ವಾದ ಒಂದು ನನ್ನ ನೆತ್ತಿಯ ಮೇಲಿರಲಿ ಅಂದಿದ್ದ ಫಾಲನೇತ್ರ. ಆದರೆ ಅವನ ಆಗಮನಕ್ಕೆ ಇನಿ ಹೇಗೆ ಪ್ರತಿಕ್ರಿಯಿಸುತ್ತಾಳೆ ಎಂಬುದರ ಬಗ್ಗೆ ನಿಹಾರಿಕಾಳಿಗೆ ಯಾವ ಅನುಮಾನಗಳೂ ಇರಲಿಲ್ಲ. ಅದು ಸರ್ಪಶಿಶು ಶತ್ರುವನ್ನ ಕಂಡೇಟಿಗೆ ಹೆಡೆಯೆತ್ತಿ ಭೂತ್ಕರಿಸುತ್ತದೆ. ಶೀರಹುಣಸಿಯ ಹದಿನಾರಂಕಣದ ಮನೆ ಸಾಕ್ಷಾತ್ತು ಹುತ್ತದಂತಾಗಿ ಹೋಗುತ್ತದೆ. ಸಮಸ್ತ ಸರ್ಪ ಸಂಕುಲವೇ ಅಲ್ಲಿ ಜಾತ್ರೆ ನೆರೆದು ಫಾಲನೇತ್ರನ ಜೀವಕ್ಕೆ ಕಾಟು ಕಾಯುತ್ತವೆ. ಅವಕಾಶ ಸಿಕ್ಕ ಕ್ಷಣವೇ ಫಾಲನೇತ್ರನ ಜೀವನಾಳದೊಳಕ್ಕೆ ಸರ್ಪವಿಷ ನುಗ್ಗಿ ಭೋರ್ಗರೆಯುತ್ತದೆ. ಇನಿಯ ಮೇಲೆ ನಡೆಯುವ ಯಾವುದೇ ಹಲ್ಲೆಗೆ ಪ್ರತ್ಯುತ್ತರ ಕೊಡಲು ಇಡೀ ಸರ್ಪ ಸಂಕುಲವೇ ಮುಂದಾಗುತ್ತವೆ.
ಮೈ ತುಂಬ ಕಣ್ಣಿರಲಿ ಫಾಲನೇತ್ರ. ನಾಗವಲ್ಲಿಯನ್ನ ತಂತ್ರಗಳರಿಯದ ಚಿಕ್ಕ ಮಗು ಅಂತ ಅಂದ್ಕೊಳ್ಬೇಡ. ಅದು ಸರ್ಪ ಸೃಷ್ಟಿ. ಕೊಂಚ ಮೈ ಮರೆತರೂ ಸಾವು ಖಂಡಿತ. ಹಾಲಿನ ಹೊರತಾಗಿ ಮತ್ತೇನನ್ನೂ ಸೇವಿಸಬೇಡ. ಮಾತು ಅನವಶ್ಯಕ. ಆ ಮನೆಯ ಆಯಕಟ್ಟಿನ ಜಾಗಕ್ಕೆ ಹೋಗಿ ಸ್ಥಾಪಿತನಾಗು. ಮಲಗುವಾಗ ಒಳಮನಸ್ಸು ಎಚ್ಚರದಲ್ಲಿರಲಿ. ಅವಕಾಶ ಸಿಕ್ಕ ತಕ್ಷಣ ಸರ್ಪ ಶಿಶುವನ್ನ ಮುಗಿಸಿಬಿಡು. ಕಾಳ ಸರ್ಪದ ಕೊನೆಯ ಕುರುಹು ಅದು. ಅದು ಸಾಯದ ಹೊರತು ಅಗ್ನಿನಾಥನ ಸರ್ಪಯುದ್ಧ ಮುಗಿಯಲಾರದು. ಸರ್ಪಗಳು ಇಚ್ಛಾಧಾರಿಗಳೆಂಬ ಸಂಗತಿ ನೆನಪಿರಲಿ. ಅಪ್ಪಿ ತಪ್ಪಿಯೂ ಹೆಂಗಸರ ಕಡೆಗೆ ಕಣ್ಣೆತ್ತಿ ನೋಡಬೇಡ. ಸಾವು ಕಣ್ಣಿಗೆ ಕೈ ಹಾಕೀತು. ಹಾಗಂತ ನಿಹಾರಿಕಾ ನೆಟ್ಟ ನೋಟದಲ್ಲಿ ಫಾಲನೇತ್ರನನ್ನು ನೋಡುತ್ತಾ ಕಂಚಿನ ಕಂಠದಲ್ಲಿ ಅಪ್ಪಣೆ ಕೊಟ್ಟಿದ್ದಳು. ನಿನ್ನ ಆಶೀರ್ವಾದ ಒಂದಿರಲಿ ಅಕ್ಕ. ಸರ್ಪ ಸಂತತಿ ನಿರ್ನಾಮ ಮಾಡಿ ಬಂದ್ಬಿಡ್ತೀನಿ. ಫಾಲನೇತ್ರ ಇನ್ನಿಲ್ಲದ ಆತ್ಮವಿಶ್ವಾಸದಿಂದ ಹೇಳಿದ್ದ. ಕುದಿಯುತ್ತಿದ್ದ ಅನ್ನದ ಮಡಕೆಯ ಮುಂದೆ ಕುಳಿತಿದ್ದ ಬಾಬಾ ಇಸ್ಮಾಯಿಲ್ ಅದೇಕೋ ಬೆಚ್ಚು ಬಿದ್ದಿದ್ದ. ಅವನ ಎಡಗಣ್ಣು ಅದುರಿತ್ತು. ತೀರಾ ಹೊರಡುವ ಮುನ್ನ ಬಾಬಾ ಇಸ್ಮಾಯಿಲ್ ತನ್ನ ಕೊರಳಿಗೆ ನೇತಾಡುತ್ತಿದ್ದ ಬೆಳ್ಳಿ ಸರದ ತುದಿಯಲ್ಲಿನ ನಶ್ಯಗೆಂಪಿನ ಮಣಿಯೊಂದನ್ನ ತೆಗೆದು ಫಾಲನೇತ್ರನ ತೋಳಿಗೆ ಕಟ್ಟಿದ್ದ. ಅದು ಸಾವನ್ನು ತಪ್ಪಿಸಲಾರದೇನೋ, ಆದರೆ ಅಪಾಯದ ಮುನ್ಸೂಚನೆಯನ್ನಾದರೂ ಖಚಿತವಾಗಿ ನೀಡುತ್ತದೆ. ಹೇ ಪರ್ವರ್ದಿಗಾರ್, ಫಾಲನೇತ್ರನ ಪ್ರಾಣಕ್ಕೆ ಕುತ್ತು ಬಾರದಿರಲಿ. ಬಾಬಾ ಇಸ್ಮಾಯಿಲ್ ಕಾಬಾದ ದಿಕ್ಕಿಗೆ ತಿರುಗಿ ಮಂಡಿಯೂರಿ ಪ್ರಾರ್ಥಿಸಿದ್ದ. ಆಮೇಲೆ ಎಲ್ಲವೂ ಅವರು ಅಂದುಕೊಂಡಂತೆಯೇ ನಡೆದಿತ್ತು. ಫಾಲನೇತ್ರನನ್ನ ಸೀತಾರಾಮು ಊರ ಮುಂದಿನ ಗುಡಿಯ ಚಾವಡಿಯಿಂದ ನೇರವಾಗಿ ತನ್ನ ಮನೆಗೆ ಕರೆದೊಯ್ದಿದ್ದ. ಅದರಿಂದ ಆಚೆಗೆ ಏನೇನು ನಡೆಯಿತು ಎಂಬುದರ ಕುರಿತು ಸದ್ಯಕ್ಕೆ ವರ್ತಮಾನ ಸಿಗಲಾರದೆಂದು ಗೊತ್ತಿದ್ದುದರಿಂದ ಹದಿನಾರು ಗಾವುದದ ಆಚೆಗಿನ ಹುಣಸೆ ತೋಪಿನಲ್ಲಿ ಬೀಡುಬಿಟ್ಟ ಕುಳಿತಿದ್ದ ನಿಹಾರಿಕಾ ಮನಸ್ಸಿನ ತುಮುಲಗಳನ್ನೆಲ್ಲ ದೂರ ಮಾಡಿ ಪದ್ಮಾಸನ ಹಾಕಿ ಕುಳಿತು ಧ್ಯಾನಕ್ಕೆ ತೊಡಗಿದಳು. ಬಾಬಾ ಇಸ್ಮಾಯಿಲ್ ಅವಳ ಕಾವಲಿಗೆ ನಿಂತ. ಸನ್ನಿವೇಶ ಬದಲಾಗ್ತಾ ಇದೆ. ತನ್ನನ್ನೇ ಕೆಕ್ಕರಿಸಿ ದಿಟ್ಟಿಸಿದ ಇನಿಯ ಕಣ್ಣುಗಳನ್ನೇ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ ಫಾಲನೇತ್ರ. ಸರ್ಪಗಣ್ಣು ಯವೈಕದಂತೆ ಸ್ಥಿರವಾಗಿದ್ದವು. ಮಗು ಮುದ್ದಾಗಿದೆ, ಆದರೆ ಈ ಕೂಸು ತನ್ನ ಕೈಗಳಲ್ಲೇ ಕೊನೆ ಉಸಿರು ಎಳೀಬೇಕಾಗುತ್ತದಲ್ಲ ಎಂದು ತನಗೆ ತಾನೇ ಹೇಳಿಕೊಂಡ ಫಾಲನೇತ್ರ. ಹದಿನಾರು ಅಂಕಣದ ಮನೆಯೊಳಕ್ಕೆ ಕಾಲಿಡ್ತಾ ಇದ್ದಂತೆಯೇ ಒಂದು ಸಲ ಸ್ಥೂಲವಾಗಿ ಇಡೀ ಮನೆಯ ಪ್ರತಿ ಅಂಗುಲವನ್ನು ಗಮನಿಸ್ದ. ತನಗೆ ಮೀಸಲಾಗಿಟ್ಟ ಅಡಕಲದ ಪಕ್ಕದ ಕೋಣೆ ನಿಜಕ್ಕೂ ಆಯಕಟ್ಟಿನ ಜಾಗದಲ್ಲೇ ಇದೆ ಎಂಬುದು ಗೊತ್ತಾದಾಗ ಮನಸ್ಸಿಗೆ ಹಿತ ಅನ್ನಿಸ್ತು. ಅಲ್ಲಿ ಕುಳಿತರೆ ಇಡೀ ಮನೆಯ ಒಳಗಿನ ಚಲನವಲನಗಳು ಸ್ಪಷ್ಟವಾಗಿ ಕಾಣುವಂತಿದ್ದವು. ಇರುವವರು ಮೂರೇ ಜನ. ಅದರಲ್ಲಿ ಸೀತಾರಾಮುವಿಗೆ ನೂರೆಂಟು ಕೆಲಸ.
ಅವನು ಮನೆಯಲ್ಲಿ ಇರೋದೇ ಕಡಿಮೆ. ತಾನು ತಾಯಿ ಮಗಳು ಇಬ್ಬರನ್ನು ಗಮನಿಸಿ ಅವಕಾಶಕ್ಕಾಗಿ ಹೊಂಚಿದರೆ ಸಾಕು. ಗುಣಶಾರಿಗೆ ತಾನು ಬಂದು ಸೇರಿಕೊಂಡಿರುವುದರ ನಿಜವಾದ ಉದ್ದೇಶ ಗೊತ್ತಿಲ್ಲವಾದ್ದರಿಂದ ತನಗೇ ಅರಿವಿಲ್ಲದೆ ಸಹಕರಿಸಿಯಾಳು. ಅವಳೊಂದಿಗೆ ವಿಶ್ವಾಸದಿಂದ ಇರಬೇಕು ಅಂತ ಅಂದುಕೊಂಡ. ಒಮ್ಮೆ ಹಿತ್ತಲ ತನಕ ಎದ್ದು ಹೋಗಿ ಎಲ್ಲವನ್ನೂ ಕಿರುಗಣ್ಣಲ್ಲೇ ಗಮನಿಸಿ ಬಂದ. ಸ್ನಾನದ ಮನೆಯಲ್ಲಿನ ಕತ್ತಲು ಕೊಂಚ ಅಪಾಯಕಾರಿ ಅನ್ನಿಸ್ತು. ಸ್ನಾನಕ್ಕೆ ತನಗೆ ಹಿತ್ತಲಿನಲ್ಲಿರುವ ಬಾವಿಯ ಕಟ್ಟೆಯೇ ಆದೀತು ಎಂದು ನಿರ್ಧರಿಸಿದ. ಹಿತ್ತಲಿನ ಬಣವೆ ಅಕ್ಷರಶಃ ಸರ್ಪ ಪೊದೆಯಾಗಿ ಬಿಡಬಹುದು ಅಂತ ಅನ್ನಿಸ್ತು. ಬಣವೆ ಸುಡೋದು ಎಷ್ಟು ಹೊತ್ತು? ತನ್ನದು ಸಾವಿನ ಮನೆಯಲ್ಲೇ ಕುಳಿತು ಮೃತ್ಯುವಿನೊಂದಿಗೆ ಸೆಣಸುವ ಸಾಹಸ. ಮೊದಲಿಗೆ ಮನಸ್ಸು ಸ್ಥಿಮಿತಗೊಳ್ಳಬೇಕು, ಆಮೇಲೆ ತಂತ್ರ ರೂಪಿಸಬೇಕು. ಎಲ್ಲಿ ಎಡವಟ್ಟಾದರೂ ಸಾವು ತಪ್ಪಿದ್ದಲ್ಲ. ಫಾಲನೇತ್ರ ದರ್ಬೆ ಹುಲ್ಲಿನ ಹಾಸಿಗೆಯ ಮೇಲೆ ಹೆಗಲ ವಸ್ತ್ರ ಹಾಸಿಕೊಂಡು ಪದ್ಮಾಸನ ಹಾಕಿ ಕುಳಿತ. ನಿಧಾನವಾಗಿ ಅವನ ಕಣ್ಣು ಮುಚ್ಚಿಕೊಂಡವು. ಮನಸ್ಸು ಸ್ಥಿಮಿತಕ್ಕೆ ಬರ್ತಾ ಇತ್ತು. ಹುಬ್ಬುಗಳ ಮಧ್ಯದ ಹರವಿನಲ್ಲಿ ನಿಗಿನಿಗಿಸುವ ದೀಪದ ಸೊಡರೊಂದನ್ನ ಕಲ್ಪಿಸಿಕೊಂಡು ಆ ಸೊಡರಿನ ತುದಿಯ ಮೇಲೆಯೇ ತನ್ನ ಗಮನ ಕೇಂದ್ರೀಕರಿಸಿದ ಫಾಲನೇತ್ರ ಕ್ರಮೇಣ ಬೆನ್ನ ಹುರಿಯ ಆಳದಲ್ಲಿ ಕುಂಡಲಿನಿ ಕದಲಿದಂತಾಯಿತು. ಅವನ ಕಟ್ಟುಮಸ್ತಾದ ಕಪ್ಪು ದೇಹ ನಿಧಾನವಾಗಿ ರಿಲ್ಯಾಕ್ಸ್ ಆಗಿ ಯಾವುದೋ ದಿವ್ಯಾನುಭೂತಿಯ ಒಂದು ಟ್ರಾನ್ಸ್ನ ಒಳಕ್ಕೆ ಪ್ರವೇಶ ಮಾಡಿದಂತಾಯಿತು. ಉತ್ತರ ಕಾಪಾಲಿಕ ಗುರುವಿನ ಕಣ್ಣಿಗೆ ಶಿವಗಂಗೆಯ ಕೋಡುಗಲ್ಲಿನ ತುದಿಯಲ್ಲಿ ತಾನು ಕಾಣಿಸಿಕೊಂಡ ದಿವಸದಿಂದಲೇ ಫಾಲನೇತ್ರ ತನ್ನನ್ನು ತಾನು ಕಾಪಾಲಿಕ ಸಾಧನೆಗಳಿಗೆ ಮೀಸಲಾಗಿರಿಸಿಕೊಂಡ್ಬಿಟ್ಟಿದ್ದ. ವರ್ಷಗಟ್ಟಲೆ ಕಾಡು ಮೇಡು ಅಲೆದ ದೇಹ ಕಬ್ಬಿಣದ ತುಂಡಿನಂತಾಗಿ ಹೋಗಿತ್ತು. ಎದೆಯ ಖಂಡರಗಳು ಉಕ್ಕಿನಂತಿದ್ದವು. ಪದ್ಮಾಸನ ಹಾಕಿದವನ ಕಾಲಿನ ಮೀನಖಂಡ ಕಬ್ಬಿಣದ ಗುಂಡಿನಂತೆ ಲಕಲಕನೆ ಹೊಳಿತಾ ಇತ್ತು. ಬೆವೆತ ಬೆನ್ನು ಬಾಣದಂತೆ ಸ್ಥಿರವಾಗಿತ್ತು, ನೆಟ್ಟಗಿತ್ತು. ಕಣ್ಮುಚ್ಚಿ ಕುಳಿತು ತುಂಬಾ ಹೊತ್ತು ಕಳೆದವನು ಆನಂತರ ನಿಧಾನವಾಗಿ ಕಣ್ತೆರೆದ. ಹಾಗೆ ಹಾಗೆ ಕಣ್ಣು ತೆರೆದ ಸಂದರ್ಭದಲ್ಲೇ ಒಂದು ಆಕಸ್ಮಿಕ ಘಟನೆ ಜರುಗಿದಂತಾಗಿ ಕಾಪಾಲಿಕ ಫಾಲನೇತ್ರ ಒಂದು ಅರೆಕ್ಷಣದ ಮಟ್ಟಿಗೆ ಬೆಚ್ಚಿಬಿದ್ದ. ಎರಡು ಕಣ್ಣುಗಳು ತನ್ನನ್ನೇ ಗಮನಿಸ್ತಾ ಇದ್ದಾವೆ ಮತ್ತು ಅವು ಇನಿಯ ಕಣ್ಣುಗಳಲ್ಲ. ಮೊದಲ ಬಾರಿಗೆ ಹಾಗಾದಾಗ ಫಾಲನೇತ್ರ ಆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಅದು ನಿಜಕ್ಕೂ ಆಕಸ್ಮಿಕವಾಗಿ ಆಗಿರಬೇಕು ಅಂತ ಅಂದ್ಕೊಂಡ. ಆದರೆ ಆಮೇಲಿನ ದಿನಗಳಲ್ಲಿ ನಡೆದ ಘಟನೆಗಳು ಅವನನ್ನ ಬಿಟ್ಟು ಬಿಡದೆ ವಿಚಲಿತನನ್ನಾಗಿಸಿದವು. ಆ ಕಣ್ಣುಗಳು ಅವನನ್ನೇ ಸದಾ ಹಿಂಬಾಲಿಸ್ತಾ ಇದ್ವು. ಬೆಳಗ್ಗೆ ಬಾವಿ ಪಕ್ಕದ ಕಟ್ಟೆಯ ಮುಂದೆ ಕೊಡಗಟ್ಟಲೆ ನೀರು ಸೇದ್ಕೊಂಡು ಸುರ್ಕೊಳ್ತಾ ಇದ್ರೆ ಬೆನ್ನ ಹಿಂದೆ ಅವೇ ಕಣ್ಣು. ಮೈ ಒರೆಸಿಕೊಂಡು ಬಟ್ಟೆ ಬದಲಾಯಿಸ್ತಾ ಇದ್ರೆ ಎದೆಯ ಮೇಲೆಲ್ಲ ಅವೇ ಕಣ್ಣು. ತೋಳ ಸಂದಿಯಲ್ಲಿ, ತೊಡೆಯ ಇಳಿಜಾರಿನಲ್ಲಿ, ಹೊಕ್ಕುಳ ಅಕ್ಕಪಕ್ಕದಲ್ಲಿ, ಹಾಗೆ ತನ್ನ ಇಡೀ ದೇಹವನ್ನ ಆ ಕಣ್ಣುಗಳು ತೆರಪಿಲ್ಲದೆ ನೆಕ್ಕುತ್ತಿವೆ ಎನಿಸುತ್ತಿತ್ತು.
ಅವು ಗುಣಶಾರಿಯವು. ಆದರೆ ಫಾಲನೇತ್ರ ಸ್ವಭಾವತಃ ಮಹಾನಿಗ್ರಹಿ. ಅವನ ಕಿವಿಗಳಲ್ಲಿ ನಿಹಾರಿಕಾಳ ಎಚ್ಚರಿಕೆಯ ಮಾತುಗಳು ಗಂಟೆಯಂತೆ ಮೊಳಗುತ್ತಲೇ ಇದ್ದವು. ಹೆಣ್ಣಿನ ಬಗ್ಗೆ ಎಚ್ಚರದಿಂದಿರು. ಫಾಲನೇತ್ರ ಯಾವುದೇ ಕಾಮನೆಯನ್ನ ಹತ್ತಿರಕ್ಕೆ ಸುಳಿಯಗೊಡದಂತೆ ಅನುಕ್ಷಣವೂ ಎಚ್ಚರವಾಗಿದ್ದ. ತನ್ನ ಇಂದ್ರಿಯಗಳು ತನ್ನ ಸ್ಥಿಮಿತದಲ್ಲಿ ಇವೆಯೋ ಇಲ್ಲವೋ ಎಂದು ಪದೇ ಪದೇ ಪರೀಕ್ಷೆ ಮಾಡಿಕೊಳ್ತಾ ಇದ್ದ. ಗುಣಶಾರಿಯ ಕಣ್ಣುಗಳ ಬೇಟೆಯಿಂದ ತಪ್ಪಿಸಿಕೊಳ್ಳಲು ದಿನದ ಹೆಚ್ಚಿನ ಸಮಯವನ್ನು ಅವನು ಧ್ಯಾನದಲ್ಲೇ ಕಳೀತಾ ಇದ್ದ. ಮಾತಂತೂ ಯಾರೊಂದಿಗೂ ಇಲ್ಲ. ಹಾಗಿರುವಾಗ ಅವನು ವಾಸಕ್ಕಿದ್ದ ಅಡಕಲದ ಪಕ್ಕದ ಕೋಣೆಯಲ್ಲೇ ಕೆಲವು ವಿಚಿತ್ರಗಳು ಸಂಭವಿಸಿದವು. ದರ್ಭೆಯ ಹುಲ್ಲು ಹಾಸಿನ ಅಡಿಯಲ್ಲಿ ಯಾವುದೋ ಸಟ್ಟ ಸರಹೊತ್ತಿನಲ್ಲಿ ಪುಟ್ಟ ಮಿಡೀ ನಾಗರವೊಂದು ಫಣಂಗನೆ ನೆಗೆದು ಸುಮ್ಮನೆ ಮಲಗಿದಂತೆ. ಬಾವಿ ಕಟ್ಟೆಯ ಬಳಿ ಬೆಳಗಿನ ಜಾವದ ನಸುಗತ್ತಲಲ್ಲಿ ಗೋಧಿ ನಾಗರವೊಂದು ಹೆಡೆಯೆತ್ತಿದಂತೆ. ಮಲಗುವ ಕಿಟಕಿಯಲ್ಲಿ ಸುದೀರ್ಘ ಪೂತ್ಕಾರವೊಂದರ ನಂತರ ಯಾವುದೋ ಹುಡುಗಿ ವಿಕಾರವಾಗಿ ಊಳಿಟ್ಟು ಅಳುವಂತೆ, ಅದರ ಹಿಂದೆಯೇ ತಮಾಷೆಯಾಗಿ ಕಿಸಕ್ಕನೆ ನಕ್ಕಂತೆ. ಮೊದಮೊದಲು ಅದೆಲ್ಲ ತನ್ನ ಭ್ರಮೆ ಇರಬಹುದು ಅಂತ ಅನ್ನಿಸ್ತಾ ಇತ್ತಾದರೂ ಕ್ರಮೇಣ ಅದೆಲ್ಲ ಸರ್ಪಲೀಲೆ ಎಂಬುದು ಅವನಿಗೆ ಮನವರಿಕೆ ಆಯಿತು. ಇನಿಯನ್ನ ಮುಗಿಸಿ ಹಾಕಲು ತಾನು ಮನೆಗೆ ಬಂದ ಕ್ಷಣದಿಂದಲೂ ಈ ಸರ್ಪಲೀಲೆ ಜಾರಿಯಲ್ಲಿದೆ. ಹಾವುಗಳು ತನ್ನ ಎಡ ಬಲದಲ್ಲೇ ಸರಿದಾಡುತ್ತಿವೆ, ಆದರೆ ಮುಟ್ಟುವ ಯತ್ನ ಮಾಡುತ್ತಿಲ್ಲ. ಬಹುಶಃ ಬಾಬಾ ಇಸ್ಮಾಯಿಲ್ನ ಕೊರಳ ನಶ್ಯಗೆಂಪಿನ ಮಣಿ ತನ್ನನ್ನು ಕಾಯುತ್ತಿದೆ. ಆದರೆ ಅವನಿಗೆ ಆಶ್ಚರ್ಯವಾದದ್ದೇ ಬೇರೆ ಕಾರಣಕ್ಕೆ. ಅದು ಇನಿಯ ವರ್ತನೆಗೆ ಸಂಬಂಧಿಸಿದ್ದು. ಅವಳು ಮೊಟ್ಟ ಮೊದಲ ದಿನ ಕೆಕ್ಕರಿಸಿ ನೋಡಿದ್ದನ್ನ ಹೊರತುಪಡಿಸಿದ್ರೆ ಆಮೇಲೆ ತನಗೂ ಸರ್ಪಯುದ್ಧಕ್ಕೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ಮಾಮೂಲು ಮಗುವಿನಂತೆ ಮನೆಯಲ್ಲಿ ಆಡ್ಕೊಂಡು ಇದ್ಬಿಟ್ಟಿದ್ದಾಳೆ. ಅವಳ ಕಣ್ಣುಗಳಲ್ಲಿ ಅಬೋಧ ಅಮಾಯಕತ್ವವಿದೆ. ಮನೆಯಲ್ಲಿ ತಾನು ಓಡಾಡ್ತಾ ಇದ್ರೆ ನನ್ನನ್ನ ಎತ್ತಿಕೋ ಎಂಬಂತೆ ಆಸೆಯಿಂದ ನೋಡುತ್ತೆ ಮಗು. ಅದಕ್ಕೆ ಮಾತಾಡಬೇಕೆಂಬ ಆಸೆ, ಆದರೆ ತನ್ನದು ಅಖಂಡ ಕಾಪಾಲಿಕ ಮೌನ. ಇನಿಯ ಅಮಾಯಕ ಕಣ್ಣುಗಳನ್ನ ನೋಡಿದಾಗ ಅದನ್ನ ಹತ್ತಿರಕ್ಕೆ ಕರೆದು ಮುದ್ದು ಮಾಡುವ ಆಸೆ ತನಗೂ ಆಗತ್ತೆ. ಇಂಥ ಮುಗ್ಧ ಮಗುವನ್ನ ನಿರ್ದಯಿಯಾಗಿ ಕೊಲ್ಲೋದಾದರೂ ಹೇಗೆ ಎಂದು ಕಳವಳವಾಗುತ್ತೆ. ಆದರೆ ನಿಹಾರಿಕಾಳ ಅಪ್ಪಣೆಗಳೂ ಅವನಿಗೆ ನೆನಪಿವೆ, ಅವುಗಳನ್ನ ಮೀರುವಂತಿಲ್ಲ. ಸೀತಾರಾಮುವಿನ ಹದಿನಾರು ಅಂಕಣದ ಮನೆಗೆ ಕಾಲಿಟ್ಟು ಅಡಕಲದ ಪಕ್ಕದ ಕೋಣೆಯಲ್ಲಿ ತಾನು ಸ್ಥಾಪಿತನಾದ ಏಳನೆಯ ದಿನಕ್ಕೆ ಸರಿಯಾಗಿ ಇನಿಯ ಹತ್ಯೆಗೆ ಬೇಕಾದ ಮೊದಲ ಸಿದ್ಧತೆಗಳನ್ನ ಫಾಲನೇತ್ರ ಆರಂಭಿಸಿದ್ದ. ಮೊದಲನೆಯದಾಗಿ ಖುದ್ದು ತಾನೇ ಗುಣಶಾರಿಯ ಅಡುಗೆ ಕೋಣೆಗೆ ನಡೆದು ಹೋಗಿ ಅಲ್ಲಿದ್ದ ಮೊನಚಾದ ತುದಿಯ ಕಬ್ಬಿಣದ ಹಾರೆಯನ್ನ ಎತ್ಕೊಂಬಂದ. ಅದನ್ನ ಹಿತ್ತಲಿನಲ್ಲಿ ಕುಳಿತು ನಿಗಿನಿಗಿಯಾಗಿ ತಿಕ್ಕಿ ತೊಳೆದು ಹೊಳೆಯುವಂತೆ ಮಾಡ್ದ. ಅದನ್ನ ಎಡಗೈಯಲ್ಲಿ ಹಿಡಿದು ಅವನು ತನ್ನ ಕೋಣೆಯ ಕಡೆಗೆ ಹೋಗ್ತಾ ಇದ್ರೆ ಒಳಮನೆಯ ಬಾಗಿಲಲ್ಲಿ ನಿಂತು ಗಾಬರಿಯ ಕಣ್ಣುಗಳಲ್ಲಿ ಹಾರೆಯ ಮೊನೆಯನ್ನೇ ದಿಟ್ಟಿಸಿ ನೋಡ್ತಾ ಇದ್ಲು ಗುಣಶಾರಿ.
ಅವತ್ತು ಅವತ್ತು ರಾತ್ರಿ ಇಡೀ ಕಾಪಾಲಿಕನ ಕೋಣೆಯ ದೀಪ ಆರಲಿಲ್ಲ. ಕೋಣೆಯ ಒಳಗಿನಿಂದ ಸಾಂಬ್ರಾಣಿಯ ಕಂಪು ರಾತ್ರಿಯ ಉದ್ದಕ್ಕೂ ಹೊರಡ್ತಾ ಇತ್ತು. ಬೆಳಗಿನ ಜಾವದ ಹೊತ್ತಿಗೆ ಧಡ್ ಎಂಬ ಬಲವಾದ ಸದ್ದೊಂದು ಕೇಳಿಸಿತಾದರೂ ಅದು ಏನು ಎಂಬುದನ್ನು ನೋಡಲು ಎದ್ದು ಹೋಗುವ ಧೈರ್ಯವಾಗದೆ ಗುಣಶಾರಿ ಇನಿಯನ್ನ ಗಟ್ಟಿಯಾಗಿ ಕವುಚಿಕೊಂಡು ಮಲಗಿಬಿಟ್ಲು. ಮಾರನೆಯ ಸಂಜೆ ಡಾಕರ ಕಲ್ಲಿನ ಬೆಟ್ಟದಿಂದ ಇಳಿದು ಮನೆಗೆ ಮರಳಿದ ಸೀತಾರಾಮುವಿಗೆ ಮಾತ್ರ ಅಡಕಲದ ಪಕ್ಕದ ಕೋಣೆಯ ಪಶ್ಚಿಮ ದಿಕ್ಕಿನ ಗೋಡೆಗೆ ತನ್ನ ಮನೆಯ ಹಾರೆ ಗೂಟದಂತೆ ನೆಟ್ಟಿಕೊಂಡಿರುವುದು ಸ್ಪಷ್ಟವಾಗಿ ಕಾಣಿಸ್ತು. ಮಾರಣ ಹೋಮದ ಮೊದಲ ಸಿದ್ಧತೆ ಆಗ್ತಾ ಇದೆ ಎಂಬುದು ಅವನಿಗೆ ಖಚಿತವಾಗಿತ್ತು. ಗೋಡೆಯಲ್ಲಿ ಗುದ್ದಿ ಇರಿಸಿದ ಹಾರೆಯ ತುದಿಯಲ್ಲಿ ನೆತ್ತರ ಕಲೆಗಳಿದ್ದವು, ಪೂಜೆ ಮಾಡಿದ ಕುರುಹುಗಳಿದ್ದವು. ಇನಿಯ ಅಮಾಯಕ ಮುಖ ಕಣ್ಣೆದುರಿಗೆ ಸುಳಿದಂತಾಗಿ ಸೀತಾರಾಮುವಿನ ಕೊರಳ ಸೆರೆ ಉಬ್ಬಿ ಬಂದವು. ಆದರೆ ಫಾಲನೇತ್ರ ನಿರ್ದಯಿಯಾಗಿದ್ದ. ಪಶ್ಚಿಮದ ಗೋಡೆಗೆ ಹಾರೆ ಊಳಿದ ಹದಿನಾರನೇ ದಿನಕ್ಕೆ ಸರಿಯಾಗಿ ಇನಿಯ ಮಾರಣ ಹೋಮ ನಡೆದು ಹೋಗುತ್ತೆ. ನಿಹಾರಿಕಾ ನೀಡಿದ ಎಲ್ಲ ಸೂಚನೆಗಳನ್ನು ತಾನು ಚಾಚೂ ತಪ್ಪದೆ ಪಾಲಿಸಿದ್ದಾನೆ. ಮನಸ್ಸು ಹಿಂದೆಂದಿಗಿಂತಲೂ ಹೆಚ್ಚು ಸ್ಥಿಮಿತದಲ್ಲಿದೆ. ಇನ್ನು ಯಾವುದಕ್ಕೂ ಆತಂಕವಿಲ್ಲ. ಇನಿಯನ್ನ ನಿರ್ದಯವಾಗಿ ಮುಗಿಸಿಯೇ ಬಿಡಬೇಕು ಹಾಗೆಂದು ನಿರ್ಧರಿಸಿಕೊಂಡೇ ದರ್ಬೆ ಹುಲ್ಲಿನ ಹಾಸಿಗೆಗೆ ಬೆನ್ನು ಚೆಲ್ಲಿದ ಫಾಲನೇತ್ರ. ಕೆಲವೇ ಕ್ಷಣಗಳಲ್ಲಿ ನಿದ್ರೆ ಅವನನ್ನ ಮೋಡದಂತೆ ಆವರಿಸ್ಕೊಳ್ತು. ಅದು ಕೆಲವೇ ನಿಮಿಷಗಳ ನಿದ್ರೆ. ಆಮೇಲೆ ತಂತಾನೇ ಎಚ್ಚರ. ಎದ್ದು ಕುಳಿತವನಿಗೆ ಜಲಬಾಧೆಯ ಜರೂರತ್ತು, ತಡೆಯಲಾಗದು ಎಂಬಂತಹ ಅವಸರ. ಏನೇ ನಿಗ್ರಹಿಸಿಕೊಂಡರೂ ಗೆಜ್ಜೆಯಲ್ಲಿ ಮೂತ್ರ ನಿಲ್ಲುತ್ತಿಲ್ಲ. ಪಕ್ಕನೆ ಎದ್ದು ಹಿತ್ತಲಿಗೆ ನಡೆಯತೊಡಗಿದವನಿಗೆ ತನ್ನ ದೇಹದಲ್ಲಿ ಆಗುತ್ತಿರುವ ಈ ಮೊದಲ ಬದಲಾವಣೆಗೆ ಕಾರಣವಾದರೂ ಏನು ಎಂಬ ಪ್ರಶ್ನೆ ಕಾಡಿತ್ತು. ತನ್ನ ಮೇಲೆ ವಿಷಪ್ರಯೋಗವೇನಾದರೂ ನಡೆದಿರಲು ಸಾಧ್ಯವೇ ಎಂದು ಪ್ರಶ್ನಿಸಿಕೊಂಡ. ಆದರೆ ಅದಕ್ಕೆ ತಾನು ಅವಕಾಶವನ್ನೇ ಮಾಡಿಕೊಟ್ಟಿರಲಿಲ್ಲ. ಹಾಲಿನ ಹೊರತಾಗಿ ಮತ್ತೇನನ್ನೂ ತಾನು ಮುಟ್ಟುತ್ತಿಲ್ಲ. ಹಾಲು ಅದೆಂಥ ಅಮೃತವೆಂದರೆ ಅದರಲ್ಲಿ ಯಾವುದೇ ವಿಷವನ್ನು ಬೆರೆಸಿಕೊಡಲು ಸಾಧ್ಯವಿಲ್ಲ. ಅಲ್ಲದೆ ಗುಣಶಾರಿಯಾಗಲಿ ಸೀತಾರಾಮುವಾಗಲಿ ಅಂಥ ಕೆಲಸಕ್ಕೆ ಕೈ ಹಾಕಲಾರರು. ಇನಿ ಅದಿನ್ನೂ ಚಿಕ್ಕ ಮಗು ಎಂದು ತನಗೆ ತಾನೇ ಹೇಳಿಕೊಂಡನಾದರೂ ಅದು ಮಾತಾಗಿ ಹೊರಬಿತ್ತು. ಹಿತ್ತಲ ಬಾಗಿಲಿನ ಅಗುಳಿ ಹಾಕಿರಲಿಲ್ಲ. ಸೀತಾರಾಮುವೋ ಗುಣಶಾರಿಯೋ ರಾತ್ರಿ ಎದ್ದು ಜಲಬಾಧೆಗೆ ಹೋಗಿ ಬಂದು ಅಗುಳಿ ಹಾಕೋದನ್ನ ಮರೆತಿರಬೇಕು ಅಂತ ಅಂದ್ಕೊಂಡು ಹೊರಕ್ಕೆ ಕಾಲಿಟ್ಟ.
ಆ ರಾತ್ರಿ ತಾನು ಜೀವಮಾನದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂಥ ಅನುರೂಪ ಸೌಂದರ್ಯವತಿ ಹೆಂಗಸೊಬ್ಬಳ ನಗ್ನ ದೇಹವನ್ನ ದ್ವಾದಶಿಯ ಬೆಳದಿಂಗಳಿನಲ್ಲಿ ನೋಡಲಿದ್ದಾನೆ ಎಂಬುದಾಗಲಿ, ಆ ನಗ್ನ ದೇಹದ ಕತ್ತಲ ತಿರುವುಗಳಿಂದಲೇ ತನ್ನ ಪಾಲಿನ ಸಾವು ಎದ್ದು ಬರಲಿದೆ ಎಂಬುದಾಗಲಿ ಆ ಉತ್ತರ ಕಾಪಾಲಿಕನ ಒಳ ಮೆದುಳಿಗೆ ಒಂದೇ ಒಂದು ಸಲಕ್ಕೂ ಹೊಳೆಯಲಿಲ್ಲ. ಅಲ್ಲಿ ನಿಂತ ಅನುರೂಪ ಸೌಂದರ್ಯವತಿ ಯಾರು?